ನಳ್ಳಿತಾಳಪುರ ಗ್ರಾಮ ಪಂಚಾಯತ್ನಲ್ಲಿ ಏನು ಗ್ರಾಮ ಪಂಚಾಯಿತಿ ಸ್ಥಾಪನೆಯಾದ ಇದುವರೆಗೂ ಕೂಡ ನಾವು ಏನು ರೋಸ್ಟರ್ ಪದ್ಧತಿಯ ಪ್ರಕಾರ ಪರಿಶಿಷ್ಟ ಜಾತಿಯವರಿಗೆ ಉದ್ಯೋಗವನ್ನು ಕೊಡಬೇಕಾಗಿತ್ತು. ಆದರೆ ಉದ್ಯೋಗವನ್ನು ಕೊಡದೆ ಏನು ಬಲಾಢ್ಯ ಜಾತಿಗಳ ಒತ್ತಡದಿಂದ ಇದುವರೆಗೂ ಕೂಡ ಆಡಳಿತ ವರ್ಗ ಪರಿಶಿಷ್ಟ ಜಾತಿಯವರಿಗೆ ಉದ್ಯೋಗವನ್ನು ನೀಡದೆ ವಂಚನೆ ಮಾಡಿಕೊಂಡು ಬರ್ತಾ ಇದೆ. ಈ ಒಂದು ವಿಚಾರವಾಗಿ ಈ ದಿವಸ ಕರ್ನಾಟಕ ಅಂಬೇಡ್ಕರ್ ಸೇನೆ ಸಂಘಟನೆ ವತಿಯಿಂದ ಏನು ನಮ್ಮ ನಂಜನಗೂಡು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಏನು ಈಗ ಮೊದಲಿನಿಂದ ಕೂಡ ವಂಚನೆ ಮಾಡಿಕೊಳ್ಳೋದು ಬಂದಿರೋದನ್ನ ಬಿಟ್ಟು ಏನು ಈಗ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಪರಿಶಿಷ್ಟ ಜಾತಿಯವರಿಗೆ ಕೂಡಲೇ ನೇಮಕ ಮಾಡ್ಕೋಬೇಕು ಅಂತೇಳಿ ಅವ್ರಿಗೆ ಮನವಿಯನ್ನು ಕೊಂಡು ಕೊಟ್ಟು ಒತ್ತಾಯ ಮಾಡ್ತಾ ಇದ್ದೇವೆ. ಏನು ಈ ಜಾತೀಯತೆ ಮೀಸಲಾತಿ ಅಂಬೇಡ್ಕರ್ ಸಾಹೇಬರು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಏನು ನಮ್ಮ ಜ ಪರಿಶಿಷ್ಟ ಜಾತಿ ಏನು ಹಿಂದುಳಿದಿದೆ ಅದ್ರ ಮುಖಾಂತರ ಈ ಮೀಸಲಾತಿ ಮುಖಾಂತರ ಉದ್ಯೋಗಗಳನ್ನ ತಗೊಂಡು ಮುಂದೆ ಬರಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ರು. ಆದರೆ ಏನು ಈ ಜಾತಿಯ ವ್ಯವಸ್ಥೆ, ಈ ವ್ಯವಸ್ಥೆ ನಮ್ಮನ್ನ ಇವತ್ತು ಕೂಡ ತುಳಿತಕ್ಕೆ ಒಳಗ ಮಾಡ್ಕೊಂಡು ಬಂದಿದೆ. ಆದ್ರಿಂದ ಈ ಕೂಡಲೇ ನಮ್ಮ ಪರಿಶಿಷ್ಟ ಜಾತಿಯವರಿಗೆ ನೇಮಕಾತಿ ಮಾಡ್ಕೊಳ್ಳದೆ ಇದ್ರೆ ಗ್ರಾಮ ಪಂಚಾಯತಿ ಮುಂಭಾಗ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹಮ್ಮಿಕೊಳ್ಳಬೇಕಾಯ್ತೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ನಾಗೇಂದ್ರ ಬಸವಟ್ಟಿಗೆ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಅಂಬೇಡ್ಕರ್ ಸೇನೆ.